ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಭಾಗ್ಯ, bhagya's simple life ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡತ್ತೀನಿ ರೀ. ನಾವು ಶಾಪುರದಿಂದ ಈಗ ಮಶಿಮ್ನಾಳ್ಗೆ ಬಂದೀವಿ ನೋಡಿರಿ. ಮಶಿಮ್ನಾಳ್ ರೀ ನನ್ನ ಹುಟ್ಟೂರು ರೀ. ಈ ಊರಂದ್ರೆ ನನಗೆ ತುಂಬಾ ಇಷ್ಟ ರೀ. ಯಾಕಂದ್ರೆ ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ದೀನಿ ರೀ ನಾನು. ನಮ್ಮೂರು ಜಾತ್ರೆಗೋಸ್ಕರ ತುಂಬಾ ಸುಂದರವಾಗಿ ಕಾಣಕತ್ತದ ನೋಡಿರಿ. ಇವಾಗ ಟೈಮ್ 5 ಗಂಟೆ ಆಗ್ಯದ ರೀ. ಇನ್ನು ನಾವು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸಾಯಂಕಾಲ 7:30ಗೆ ಗೆಳೆಯರ ಬಳಗ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಆದ್ರಿ, ಅಲ್ಲಿ ನಾವು ಭೇಟಿ ಆಗೋಣ್ರಿ. ನಾವು 7:30ಗೆ ಕಾರ್ಯಕ್ರಮದಾಗ ಬಂದೀವಿ ರೀ. ಅವಾಗ ನನ್ನ ಮಗಳು ಸರಿಗಮಪದನಿ ಸಾವಿರದ ಶರಣು ಎನ್ನುವ ಹಾಡನ್ನು ತುಂಬಾ ಸುಂದರವಾಗಿ ಹಾಡಿದಳ್ರಿ. ಈ ರೀತಿಯ ಹಾಡುಗಳನ್ನು ಸ್ಟೇಜ್ ಮೇಲೆ ಮಕ್ಕಳಿಂದ ಹಾಡಿಸೋದ್ರಿಂದ ಅವರಿಗೂ ಕೂಡ ಧೈರ್ಯ ಬರ್ತದೆ. ನಮ್ಮೂರ್ರಿ ಸ್ವತಂತ್ರ ಯೋಧರ ಗ್ರಾಮ ಎಂದೇ ಪ್ರಸಿದ್ಧಿ ಪಡೆದದ್ರಿ. ಈ ಊರಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ಸ್ವಸಹಾಯ ಸಂಘ ಗೆಳೆಯರ ಬಳಗ ಅನ್ನುವಂಥ ಒಂದು ಸಂಘಟನೆ 2018ರಲ್ಲಿ ಪ್ರಾರಂಭ ಆಗ್ಯದ್ರಿ. ಆ 18ರಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭವನ್ನು ಕೂಡ ಆಯೋಜನೆ ಮಾಡ್ಯಾರ್ರಿ. ಜಾನಪದ ಜಾತ್ರೆ ಅನ್ನುವಂತಹ ಕಾರ್ಯಕ್ರಮವನ್ನು ಕೂಡ ಇವರು ಮಾಡಿದ್ದಾರೆ. ನಮ್ಮೂರಿನಲ್ಲಿ ಒಂದು ಗ್ರಂಥಾಲಯವನ್ನು ಕೂಡ ಇವರು ನಿರ್ಮಾಣ ಮಾಡಿದ್ದಾರೆ. ಸಾಕಷ್ಟು ಪುಸ್ತಕಗಳಿದ್ದಾವೆ, ಯಾರಾದರೂ ಓದಬೇಕಂದ್ರೆ ಅಲ್ಲಿ ಹೋಗಿ ಓದ್ಬೋದು ರೀ. ಹಾಗೂ ಕೆಲವೊಂದು ಪುಸ್ತಕಗಳು ನಿಮಗೆ ಬೇಕಾಗಿದ್ದರೂ ಕೂಡ ತರಿಸ್ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರಿ. ಈ ಮಾತನ್ನು ಕೇಳಿ ನಂಗೆ ತುಂಬಾ ಖುಷಿ ಆಯ್ತು ರೀ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಪುಸ್ತಕಕ್ಕೆ ಯಾರೂ ಜಾಸ್ತಿ ಹೋಗಲ್ಲ ರೀ. ಫೋನ್ ಅನ್ನುವ ಈ ಜಗತ್ತಿನಲ್ಲಿ ಇವರು ನಾವು ಪುಸ್ತಕ ತರಿಸ್ಕೊಡ್ತೀವಿ ಓದ್ರಿ ಅನ್ನುವಂಥ ಮಾತನ್ನು ಹೇಳಿ ಕೇಳಿ ನನಗೆ ತುಂಬಾ ಖುಷಿ ಆಯ್ತು ರೀ. ಈ ರೀತಿಯ ಸಂಘಟನೆಗಳು ಎಲ್ಲ ಹಳ್ಳಿಗಳಲ್ಲಿದ್ದರೆ ಎಲ್ಲ ಹಳ್ಳಿಗಳು ಅಭಿವೃದ್ಧಿಯ ಪಥದತ್ತ ಸಾಗ್ತವಂತ ನಾನು ಹೇಳ್ಬೋದು ರೀ. ಇವಾಗ ನೋಡ್ರಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಯದ್ರಿ. ಎಲ್ಲ ಅತಿಥಿಗಳು ಆಗಮಿಸಕತ್ತಾರ್ರಿ. ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ನಡೆಸಿಕೊಟ್ರಿ ಇವರು. ಈ ಸಂಘಟನೆಯವರು ನೆರೆ ಹಾವಳಿಗೆ ತುತ್ತಾದಾಗ ಶಿವಯೋಗ ಮಂದಿರ ಹಾಗೂ ಐಹೊಳೆ ಸುತ್ತಲಿನ ಪ್ರದೇಶಗಳ ಮನೆ ಮನೆಗೆ ಭೇಟಿ ನೀಡಿ ಸಂತ್ರಸ್ತರಿಗೆ ಸಹಾಯ ಮಾಡಿದ್ದಾರೆ. ಈ ರೀತಿಯ ಕೆಲಸಗಳನ್ನು ಇವರು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನಗೆ ಇವರ ಕೆಲಸಗಳನ್ನು ನೋಡಿ ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತ್ರಿ. ಈ ಸಂಘಟನೆ ಇನ್ನೊಂದು ವಿಶೇಷತೆ ಏನಂತಂದ್ರೆ ಯಾವುದೇ ಜಾತಿ ಮತ ಧರ್ಮ ಎನ್ನಲಾರದೆ ಎಲ್ಲ ಜಾತಿಯವರು, ಎಲ್ಲ ಮತದವರು, ಎಲ್ಲ ಧರ್ಮದವರು ಸೇರಿಕೊಂಡು ಒಂದು ಸಂಘಟನೆಯನ್ನು ಮಾಡಿಕೊಂಡು ಸಮಾಜಕ್ಕೆ ಉಪಯೋಗವಾಗುವಂಥ ಹಲವಾರು ಕಾರ್ಯಗಳನ್ನು ಇವರು ಮಾಡಕತ್ತಾರೆ. ಕೊರೋನಾದ ಸಂದರ್ಭದಲ್ಲಿ ನಮಗಾಗಿ ಸಾಕಷ್ಟು ದುಡಿದಂಥ ಡಾಕ್ಟರ್ ಆಗಿರ್ಬೋದು ಮತ್ತು ಆಶಾ ಕಾರ್ಯಕರ್ತೆಯರು, ಪೊಲೀಸ್ ಸಿಬ್ಬಂದಿಯವರಿಗೆ ಇವರು ಸತ್ಕಾರವನ್ನು ಮಾಡುವುದರ ಮೂಲಕ ಸುಮಾರು 500 ಮಾಸ್ಕ್ಗಳನ್ನು ಕೂಡ ಇವರು ನೀಡಿದ್ದಾರೆ. ಗಾನಕುಮಾರಿ ಹಾಗೂ ಗಾನ ಕೋಗಿಲೆ ಆದಂತಹ ಕುಮಾರಿ ದಿಯಾ ಹೆಗ್ಡೆ ತುಂಬ ಸುಂದರವಾಗಿ ಹಾಡುಗಳನ್ನು ಹಾಡಿದ್ದಾರೆ. ಇವುಗಳನ್ನು ನೋಡಿ ಚಿಕ್ಕ ಮಕ್ಕಳು ನಾವು ಹಾಡಬೇಕು ಅನ್ನುವಂಥ ಒಂದು ಭಾವನೆ ಖಂಡಿತ ಬಂದೇ ಇರ್ತದೆ ರೀ. ಅವಳಂಗೆ ನಾವು ಹಾಡಬೇಕು, ನಾವು ಮುಂದೆ ಹೋಗಬೇಕು ಅನ್ನೋ ಭಾವನೆ ಹಳ್ಳಿಗಳಲ್ಲಿ ಖಂಡಿತ ಬಂದೇ ಬರ್ತದೆ ರೀ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಜೀ kannada ಸರಿಗಮಪ ಸೀಸನ್ 19ರ ಹೆಮ್ಮೆಯ ಗಾನಕುವರಿ ಹಾಗೂ ಗಾನ ಕೋಗಿಲೆ ಚಿಣ್ಣರ ಕಲಾರತ್ನ ಪ್ರಶಸ್ತಿ ಪುರಸ್ಕೃತೆ ಕುಮಾರಿ ದಿಯಾ ಹೆಗಡೆಯವಳು ಶಿವನೇ ನಿನ್ನ ಆಟ ಬಲ್ಲವರ್ಯಾರೋ ಎನ್ನುವ ಹಾಡನ್ನು ಅದ್ಭುತವಾಗಿ ಹಾಡಿದಳು. ಹಾಗೂ ಆಗಮಿಸಿದಂತಹ ಅತಿಥಿಗಳಿಗೆ ಸನ್ಮಾನವನ್ನು ಕೂಡ ಈ ಬಳಗದವರು ಅತ್ಯುತ್ತಮವಾಗಿ ನೆರವೇರಿಸಿಕೊಟ್ರಿ.
Basavan Bagewadi ಕ್ಷೇತ್ರದ ಶಾಸಕರು ಹಾಗೂ ಹಾಲಿ ಸಚಿವರಾದಂಥ ಶ್ರೀ ಶಿವಾನಂದ ಪಾಟೀಲ್ರವರು ಆಗಮಿಸಿ ಅಲ್ಲಿರುವ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಜೊತೆಗೆ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾಣಕತ್ತಿರ್ಬೇಕ್ರಿ, ಬ್ಲೂ ಕಲರ್ ಶರ್ಟ್ ಹಾಕೊಂಡವರೆಲ್ಲ ಈ ಗೆಳೆಯರ ಬಳಗದ ಸದಸ್ಯರೇ ರೀ. ವಿಜಯಪುರದ kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಮೂಹ ಜಾನಪದ ನೃತ್ಯವನ್ನು ಅದ್ಭುತವಾಗಿ ಮಾಡಿದರೆ. ಇದು ಸಿದ್ದೇಶ್ವರ ಸ್ವಾಮೀಜಿಗಳ ಕುರಿತಾದ ನೃತ್ಯವಾಗಿತ್ತು ರೀ, ಮನ ಮುಟ್ಟುವಂತಿತ್ತು ರೀ. ಈ ಸಂಘದ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಪ್ರತಿ ವರ್ಷ PUC ಹಾಗೂ SSLCಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ರಿ. ಇದನ್ನು ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಯಾಕಂತಂದ್ರೆ ಈ ರೀತಿಯ ಸನ್ಮಾನಗಳನ್ನು ವಿದ್ಯಾರ್ಥಿಗಳಿಗೆ ಮಾಡುವುದರಿಂದ ಅಲ್ಲಿ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳು ನಾವು ಹೆಚ್ಚು ಓದಬೇಕು, ನಾವು ಮುಂದುವರಿಬೇಕು ಅನ್ನುವಂಥ ಭಾವನೆ ಬಂದಿರ್ತದೆ ರೀ. ಅಷ್ಟೇ ಅಲ್ಲದೆ ನೆಕ್ಸ್ಟ್ ಎಲ್ಲ ಶಿಕ್ಷಕಿಯರಿಗೂ ಕೂಡ ಸನ್ಮಾನ ಮಾಡಿದರು, ಪುರುಷ ಶಿಕ್ಷಕರಿಗೂ ಕೂಡ ಸನ್ಮಾನ ಮಾಡಿದರು. ಅದನ್ನು ವಿಡಿಯೋ ಕ್ಲಿಪ್ ಮಾಡೋಕ್ಕಾಗಲಿಲ್ಲ ರೀ. ಆಮೇಲೆ ಈ ಸಂಘಟನೆಗೆ ನನ್ನ ಕಡೆಯಿಂದ ಒಂದು ಸಲಾಮಂತೂ ಹೇಳಲೇಬೇಕು ರೀ. ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ರೆ ಹೀಗೆ ಇವರ ಕೆಲಸಗಳು ಮುಂದುವರಿಯಲಿ ಅಂತ ಆಶಿಸ್ತೀನಿ ರೀ. ಈ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ.